ನಮಸ್ಕಾರ ಸ್ನೇಹಿತರೆ, ಮೊನ್ನೆ thug life ಸಿನಿಮಾದ ಇವೆಂಟ್ನಲ್ಲಿ ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಎಂಬ ವಿವಾದಾತ್ಮಕ ಹೇಳಿಕೆಯನ್ನು ಕಮಲ್ ಹಾಸನ್ ಅವರು ಕೊಟ್ಟಿದ್ದಾರೆ. ಈ ವಿಷಯ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಹೊರ ರಾಜ್ಯದಲ್ಲೂ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಇದನ್ನು ವಿರೋಧಿಸಿ ತುಂಬ ಸಂಘಟನೆಗಳು, ನಟ-ನಟಿಯರು ಮತ್ತು ಸೋಷಿಯಲ್ ಮೀಡಿಯಾದವರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ನಿಮಗಿದು ಗೊತ್ತೇ? ಕಮಲ್ ಹಾಸನ್ ಅವರು ಕೇವಲ ಐದು ಕನ್ನಡ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವು ಯಾವುವು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಹತ್ತೊಂಬತ್ತು ನೂರ ಎಪ್ಪತ್ತೇಳು ಕೋಕಿಲ ಚಲನಚಿತ್ರ. ಈ ಸಿನಿಮಾ ನಿರ್ದೇಶಕರು ಬಾಲು ಮಹೇಂದರ್. ಈ ಸಿನಿಮಾ ಸಕ್ಸಸ್ಫುಲ್ ಆಗಿ ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ರಿಲೀಸ್ ಆಯಿತು. ಮದ್ರಾಸ್ ಅಂದರೆ ಇವಾಗಿನ ಚೆನ್ನೈನಲ್ಲಿ ನೂರು ದಿನ ಪ್ರದರ್ಶನಗೊಂಡ ಮೊದಲ ಕನ್ನಡ ಚಿತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟು tappid tala ಚಲನಚಿತ್ರ. ಬಾಲಚಂದ್ರ ಅವರು kannada tamilaninda ಏಕಕಾಲಕ್ಕೆ tappid tala ಸಿನಿಮಾ ಮಾಡಿದ್ದರು. ಇದರಲ್ಲಿ ರಜನಿಕಾಂತ್ ಹೀರೋ, ಸರಿತಾ ನಾಯಕಿಯಾಗಿ ಅಭಿನಯಿಸಿದರು. ಈ ಚಿತ್ರದಲ್ಲಿ ಅಮೃತ್ ಲಾಲ್ ಅನ್ನೋ ಸಣ್ಣ ಪಾತ್ರವೊಂದಕ್ಕೆ ಕಮಲ್ ಬಣ್ಣ ಹಚ್ಚಿದರು. ಹತ್ತೊಂಬತ್ತು ನೂರ ಎಂಬತ್ತು maria my darling, ನಿರ್ದೇಶನ ಮಾಡಿದ್ದು ದುರೈ. ಹತ್ತೊಂಬತ್ತು ನೂರ ಎಂಬತ್ತ್ಮೂರು benkiyalli aralid huvu ಚಲನಚಿತ್ರ, ನಿರ್ದೇಶನ ಕೆ ಬಾಲಚಂದ್ರ. ರಾಮಕೃಷ್ಣ ಮತ್ತು ಸುಹಾಸಿನಿ ನಟಿಸಿರುವ ಈ ಚಿತ್ರದಲ್ಲಿ munde banni innu munde banni ಎಂಬ ಹಾಡಿಗೆ ಗೆಸ್ಟ್ ಆಗಿ ಈ ಚಿತ್ರದಲ್ಲಿ bus conducter ಪಾತ್ರವೊಂದನ್ನು ಕಮಲ್ ಹಾಸನ್ ಅವರು ನಟಿಸಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತೇಳು ಪುಷ್ಪಕ ವಿಮಾನ. ಈ ಸಿನಿಮಾವನ್ನು ಸಿಂಗೀತಂ ಶ್ರೀನಿವಾಸರಾವ್ ಅವರು ನಿರ್ದೇಶನ ಮಾಡಿದ್ದಾರೆ. ಇದರಲ್ಲಿ ಯಾವುದೂ ಡೈಲಾಗ್ಗಳಿಲ್ಲ. ಇದು ಮೂಕಿ ಚಿತ್ರ. ಈ ಚಲನಚಿತ್ರ ಕನ್ನಡ, ತೆಲುಗು, ಮಲಯಾಳಂ, tamil, ಹಿಂದಿ ಈ ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಯಿತು. ಈ ಚಿತ್ರಕ್ಕೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಲಭಿಸಿತು. ಎರಡು ಸಾವಿರದ ಐದು ರಾಮ ಶಾಮ ಭಾಮಾ. ರಮೇಶ್ ಅರವಿಂದ್ ಅವರು ನಿರ್ದೇಶಿಸಿದ ರಾಮ ಶಾಮ ಭಾಮಾ ಹಾಸ್ಯಭರಿತ ಚಲನಚಿತ್ರವು ಎರಡು ಸಾವಿರದ ಐದರಲ್ಲಿ ಬಿಡುಗಡೆಯಾಯಿತು. ಹದಿನೇಳು ವರ್ಷದ ನಂತರ ಕನ್ನಡ ಸಿನಿಮಾದಲ್ಲಿ ಕಮಲ್ ಹಾಸನ್ ಅವರು ನಟಿಸಿದರು. ಇದಾದ ಮೇಲೆ ಯಾವುದೇ ಕನ್ನಡ ಚಿತ್ರದಲ್ಲಿ ಕಮಲ್ ಹಾಸನ್ ಅವರು ನಟಿಸಿಲ್ಲ. ಇದು ಇವತ್ತಿನ video ಆಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.